ಈ ಒಂದು ಬಿ ಎ ಬಿ ಕಾಮ್ ಮತ್ತು ಎಂ ಎಸ್ ಡಬ್ಲ್ಯೂ ವಿದ್ಯಾರ್ಥಿಗಳ ವಿದ್ಯಾರ್ಥಿ ಸ್ವಾಗತ ಸಮಾರಂಭದಲ್ಲಿ ಉಪಸ್ಥಿತರಿದ್ದಂಥ ಸನ್ಮಾನ್ಯ ಶ್ರೀ ಡಾಕ್ಟರ್ ಸಂಗಮೇಶ್ ಹಿರೇಮಠ ಸರ್ ಅವರೇ, ಶ್ರೀಮತಿ ಕುಸುಮಾ ಎಸ್ ಹನ್ಗೆಜ್ಜಿ, professor Bhimashankar Kotle, professor V M Hiremath, Bhimashankar S Ingale, Kashinath Biradar, Sandeep M Salgar ಮತ್ತು ಇನ್ನಿತರ ಎಲ್ಲ ಗಣ್ಯಮಾನ್ಯರೇ ಮತ್ತು ಈ ಶಾಲೆಯಲ್ಲಿ ಇವತ್ತಿನ ದಿನ ಉಪಸ್ಥಿತರಂತ ಎಲ್ಲ ವಿದ್ಯಾರ್ಥಿಗಳೇ, ನಾನೇನು ಜಾಸ್ತಿ ಮಾತಾಡೋಂಗೇನು ಇದಿಲ್ಲ. ಈಗ ಸಾಕಷ್ಟು ಅನುಭವಿಗಳು ಅದಾರ, ಅವ್ರು ಮಾತಾಡ್ತಾರೆ. ನಾ ಇಷ್ಟೇ ಹೇಳ ಬಯಸ್ತೀನಿ. ಈ ಒಂದು ಶಿಕ್ಷಣ ಸಂಸ್ಥೆ ಒಂದು ಬಹಳಷ್ಟೊಂದು ಶ್ರಮ ಪಟ್ಟವರು ಪ್ರಾರಂಭಿಸಿದ್ದಾರೆ ಮತ್ತು ಪ್ರಯತ್ನ ಪಡ್ತಿದ್ದಾರೆ. ತಾವು ಕೂಡ ವಿದ್ಯಾರ್ಥಿಗಳು, ಅದರ ಅವರ ಜೊತೆಗೆ ಸ್ಪಂದನೆಯಿಂದ ಅದರ ಸದುಪಯೋಗ ಪಡ್ಕೊಂಡು ಮತ್ತು ತಮ್ಮ ತಮ್ಮ ಏನೇನು ಒಂದು ಗೈಡೆನ್ಸ್ ಇದ್ರೂ ಕೊಡ್ಬೋದು, ಸಲಹೆ ಸಹಕಾರ ಕೊಟ್ಟು ಈ ಒಂದು ಶಿಕ್ಷಣ ಸಂಸ್ಥೆಯನ್ನು ಮುನ್ನಡೆಸಬೇಕು. ಮತ್ತು ತಮ್ಮ ಜೊತೆಗೆ ಎಲ್ಲ ಬಹಳಷ್ಟು ಹಿರಿಯರಿದ್ದಾರೆ ಮತ್ತು ನಾವೇ ಇದ್ದೀವಿ. ಬರಂಥ ದಿನಗಳೊಳಗೆ ನಮ್ಮ ಕೈಲಾದಷ್ಟು ಸಹಾಯ ಸಹಕಾರಗಳು ಮಾಡಿ ಈ ಒಂದು ಶಿಕ್ಷಣ ಸಂಸ್ಥೆ ಒಳ್ಳೆಯದಾಗಿ ನಡೀಲಿ ಅಂತೇಳಿ ಹಾರೈಸಿ ಎರಡು ಮಾತು ಮುಗಿಸ್ತೀನಿ.